ಲಿಂಗ ಸ್ವಾಮಿ ಸಿದ್ಧಲಿಂಗ, ಶಿವಶರಣರಿಗಿಷ್ಟಲಿಂಗವಾಗಿ ಮೆರೆದ ಲಿಂಗ, ಶಿವಶರಣರಿಗಿಷ್ಟಲಿಂಗವಾಗಿ ಮೆರೆದ ಲಿಂಗ, ಶಿವಸಿದ್ಧಲಿಂಗ ಸ್ವಾಮಿ ಸಿದ್ಧಲಿಂಗ. ಹೊನ್ನು ಮಾಯೆ ಹೆಣ್ಣು ಮಾಯೆ ಮಣ್ಣು ಮಾಯೆ ಎಂಬುವರು ಕಣ್ಣು ತೆರೆಸಿ ತೋರಿಸಿದೈ ಶಿವನ ವಿಚಾರ. ಹೊನ್ನು ಮಾಯೆ ಹೆಣ್ಣು ಮಾಯೆ ಮಣ್ಣು ಮಾಯೆ ಎಂಬುವರು ಕಣ್ಣು ತೆರೆಸಿ ತೋರಿಸಿದೈ ಶಿವನ ವಿಚಾರ. ಮಲಯಾಳದ ಸ್ತ್ರೀಯರೆಲ್ಲ ಭಕ್ತರಾದರಯ್ಯ, ಮಲಯಾಳದ ಸ್ತ್ರೀಯರೆಲ್ಲ ಭಕ್ತರಾದರಯ್ಯ, ನಲಿದು ನಿನ್ನ ಲೀಲೆಯಿಂದ, ನಲಿದು ನಿನ್ನ ಲೀಲೆಯಿಂದ ಮುಕ್ತರಾದರಯ್ಯ. ಶಿವಸಿದ್ಧಲಿಂಗ ಸ್ವಾಮಿ ಸಿದ್ಧಲಿಂಗ, ಶಿವಸಿದ್ಧಲಿಂಗನೇ ಮಂಗಲಾಂಗ. ಅಡಿಯಿಟ್ಟೆ ಭೂಲೋಕಕ್ಕೆ ಜಂಗಮನಾಗಿ, ಪೊಡವಿಯಾಗ ಶೋಭಿಸಿದ ಕೈಲಾಸವಾಗಿ. ಅಡಿಯಿಟ್ಟೆ ಭೂಲೋಕಕ್ಕೆ ಜಂಗಮನಾಗಿ, ಪೊಡವಿಯಾಗ ಶೋಭಿಸಿತ ಕೈಲಾಸವಾಗಿ. ಎಡೆಯೂರ ನಿವಾಸ ಹೃದಯಾಲಯ ವಾಸ, ಎಡೆಯೂರ ನಿವಾಸ ಹೃದಯಾಲಯ ವಾಸ, ಸಡಗರದಿಮ್ಮರ್ತ್ಯ ಮಾಡು, ಸಡಗರದಿಮ್ಮರ್ತ್ಯ ಮಾಡು ಶಿವಲೋಕದ ಈಶ. ಶಿವಸಿದ್ಧಲಿಂಗ ಸ್ವಾಮಿ ಸಿದ್ಧಲಿಂಗ, ಶಿವಸಿದ್ಧಲಿಂಗ ಸ್ವಾಮಿ ಸಿದ್ಧಲಿಂಗ. ಜೋಡು ಹುಳದ ಬಟ್ಟೆ ತೊಟ್ಟು ಸಿಡಿಲ ಪೂಜೆ ಪಡೆದೆ, ಬೇಡಿದವಗೆ ಪೂಜೆ ಇಟ್ಟು ಸಿರಿಯ ತೋರಿ ಮೆರೆದೆ. ಆ ಆ ಆ ಜೋಡು ಹುಳದ ಬಟ್ಟೆ ತೊಟ್ಟು ಸಿಡಿಲ ಪೂಜೆ ಪಡೆದೆ, ಬೇಡಿದವಗೆ ಪೂಜೆ ಇಟ್ಟು ಸಿರಿಯ ತೋರಿ ಮೆರೆದೆ, ನಾಡ ಜನಕ್ಕೆ ಜಲವ ತೋರಿಸಿದ್ದ ನೆನೆಸಿ ಪೂಜನಾದೆ, ನಾಡ ಜನಕ್ಕೆ ಜಲವ ತೋರಿಸಿದ್ದ ನೆನೆಸಿ ಪೂಜನಾದೆ, ಮಾಡಿ ಯುದ್ಧವನ್ನು ಮಡಿದ, ಮಾಡಿ ಯುದ್ಧವನ್ನು ಮಡಿದ ನೃಪಗೆ ಪ್ರಾಣವಿಟ್ಟೆ. ಶಿವಸಿದ್ಧಲಿಂಗ ಸ್ವಾಮಿ ಸಿದ್ಧಲಿಂಗ, ಶಿವಸಿದ್ಧಲಿಂಗನೇ ಮಂಗಲಾಂಗ, ಶಿವಶರಣರಿಗಿಷ್ಟಲಿಂಗವಾಗಿ ಮೆರೆದ ಲಿಂಗ, ಶಿವಶರಣರಿಗಿಷ್ಟಲಿಂಗವಾಗಿ ಮೆರೆದ ಲಿಂಗ, ಶಿವಸಿದ್ಧಲಿಂಗ ಸ್ವಾಮಿ ಸಿದ್ಧಲಿಂಗ, ಶಿವಸಿದ್ಧಲಿಂಗ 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 ಸ್ವಾಮಿ ಸಿದ್ಧಲಿಂಗ. ನಿನ್ನ ನಂಬಿದ ಜಗವಿದೆಲ್ಲವೂ ಸತ್ಯ ಶಿವಮಯ ಸುಂದರ, ನಿನ್ನ ಕರುಣೆಯ ಕರುಳ ಹಂದರ, ನಿನ್ನ ಕರುಣೆಯ ಕರುಳ ಹಂದರ, ವಿಶ್ವ ಪ್ರೇಮದ ಮಂದಿರ, ವಿಶ್ವ ಪ್ರೇಮದ ಮಂದಿರ. ಯಾವ ಜನ್ಮದ ಋಣದ ಪುಣ್ಯವೋ ಒಲಿದೆ ಗುರುಕುಮಾರೇಶ್ವರ, ಯಾವ ಜನ್ಮದ ಋಣದ ಪುಣ್ಯವೋ ಒಲಿದೆ ಗುರುಕುಮಾರೇಶ್ವರ, ಸಾರ್ಥಕಾಯಿತು ನನ್ನ ಜನ್ಮವು ನಿನ್ನ ನಾಮ ಮುಖಾಂತರ, ಸಾರ್ಥಕಾಯಿತು ನನ್ನ ಜನ್ಮವು ನಿನ್ನ ನಾಮ ಮುಖಾಂತರ, ಯಾವ ಜನ್ಮದ ಋಣದ ಪುಣ್ಯವೋ ಒಲಿದೆ ಗುರುಕುಮಾರೇಶ್ವರ. ನಿನ್ನ ನಂಬಿದ ಜಗವಿದೆಲ್ಲವೋ ಸತ್ಯ ಶಿವಮಯ ಸುಂದರ, ನಿನ್ನ ನಂಬಿದ ಜಗವಿದೆಲ್ಲವೋ ಸತ್ಯ ಶಿವಮಯ ಸುಂದರ, ನಿನ್ನ ಕರುಣೆಯ ಕರುಳ ಹಂದರ, ನಿನ್ನ ಕರುಣೆಯ ಕರುಳ ಹಂದರ, ವಿಶ್ವ ಪ್ರೇಮದ ಮಂದಿರ, ವಿಶ್ವ ಪ್ರೇಮದ ಮಂದಿರ. ಯಾವ ಜನ್ಮದ ಋಣದ ಪುಣ್ಯವೋ ಒಲಿದೆ ಗುರುಕುಮಾರೇಶ್ವರ.
ಜನರ ಮಾನ ಅಪಮಾನ ಸಹಿಸುವೆ ನಿನ್ನ ತುಂಬಿದ ಮನದಳು. ಜನರ ಮಾನ ಅಪಮಾನ ಸಹಿಸುವೆ ನಿನ್ನ ತುಂಬಿದ ಮನದಳು. ಸಾವು ನೋವಿಗೆ ಅಂಜಲಾರೆನು, ಸಾವು ನೋವಿಗೆ ಅಂಜಲಾರೆನು, ನಿನ್ನ ಒಲುಮೆಯ ಧರೆಯೊಳು, ನಿನ್ನ ಒಲುಮೆಯ ಧರೆಯೊಳು. ಯಾವ ಜನ್ಮದ ಋಣದ ಪುಣ್ಯವು ಒಲಿದೆ ಗುರುಕುಮಾರೇಶ್ವರ. ಯಾರೋ ಏನೋ ಕಸಿದುಕೊಳ್ಳಲಿ ನಿನ್ನ ಕೃಪೆ ನನಗಾಸ್ತೆಯು. ಆ ಆ ಆ ಆ ಯಾರೋ ಏನೋ ಕಸಿದುಕೊಳ್ಳಲಿ ನಿನ್ನ ಕೃಪೆ ನನಗಾಸ್ತಿಯು. ಅಂತುರೇಶ್ವರ ನಿನ್ನ ಹೊರತು, ಅಂತುರೇಶ್ವರ ನಿನ್ನ ಹೊರತು ಅನ್ಯ ಸಿರಿ ಸುಖ ನಾಸ್ತಿಯು, ಅನ್ಯ ಸಿರಿ ಸುಖ ನಾಸ್ತಿಯು. ಯಾವ ಜನ್ಮದ ಋಣದ ಪುಣ್ಯವೋ ಒಲಿದೆ ಗುರುಕುಮಾರೇಶ್ವರ. ಸಾರ್ಥಕಾಯಿತು ನನ್ನ ಜನ್ಮವು ನಿನ್ನ ನಾಮ ಮುಖಾಂತರ. ಸಾರ್ಥಕಾಯಿತು ನನ್ನ ಜನ್ಮವು ನಿನ್ನ ನಾಮ ಮುಖಾಂತರ. ಯಾವ ಜನ್ಮದ ಋಣದ ಪುಣ್ಯವೋ ಒಲಿದೆ ಗುರುಕುಮಾರೇಶ್ವರ, ಒಲಿದೆ ಗುರುಕುಮಾರೇಶ್ವರ, ಒಲಿದೆ ಗುರುಕುಮಾರೇಶ್ವರ. ಗುರುಕುಮಾರೇಶ್ವರ ಮಹಾರಾಜ.
ನಡುವಲ್ಲಿ ನಡುವಲ್ಲಿ ಕಂಡಾವೋ ಚೆಲುವೆಯ ಕನಸುಗಳ ರಾಶಿಯನು ಕಂಡಾವೋ ಚೆಲುವೆಯ ವನವಂಟಿ ಜೀವನ ಕೂಗಿದೆ, ತಂಗಾಳಿ ತಂದವೋ ದೈವವೇ ನಿನಗೇನು ನಾನು ನೀಡಲೇ.
ಜಗವೇ ನೀನು ಗೆಳತಿಯೇ, ನನ್ನ ಜೀವದ ಒಡತಿಯೇ, ಉಸಿರೇ ನೀನು ಗೆಳತಿಯೇ, ನನ್ನನ್ನು ನಡೆಸು ಸಾಟಿಯೇ. ಜಗವೇ ನೀನು ಗೆಳತಿಯೇ, ಖುಷಿಯೆಲ್ಲ ಕಲೆ ಹಾಕಿ ನಿನಗಾಗಿ ನಾನು ಹೊತ್ತು ತರುವೆ, ನಿನ್ನ ಕನಸೆಲ್ಲ ನಾನನಸು ಮಾಡುವೆ. ಯಾರಿರಲಿ ಎದುರಲ್ಲಿ ನಾನೆಂದು ನಿನ್ನ ಮುಂದೆ ನಿಲುವೆ, ನೋವೆ ಬರದಂತೆ ಪ್ರತಿ ನಿಮಿಷ ಕಾಯುವೆ. ನಡೆಯುವೆ ಜೊತೆ ನಡೆದಂತೆ, ಬಯಸುವೆ ಕೊನೆ ಇರದಂತೆ, ಮುಳುಗಡೆಯ ಭೀತಿಯ ಬದುಕಿಗೆ ನೇರವಾಗಿ ಬಂದವೋ ದೈವವೇ. ಜಗವೇ ನೀನು ಗೆಳತಿಯೇ, ನನ್ನ ಜೀವದ ಒಡತಿಯೇ, ಉಸಿರೇ ನೀನು ಗೆಳತಿಯೇ, ನನ್ನನ್ನು ನಡೆಸು ಸಾಟಿಯೇ. ಜಗವೇ ನೀನು ಗೆಳತಿಯೇ.